Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty five ಗೆ ಸಂಬಂಧಪಟ್ಟಂತೆ ಸೊ ಹಾಲ್ ಟಿಕೆಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಯಾವ ರೀತಿ ನಾವು ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಸೊ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅಂತಂದ್ರೆ ಸೊ ಈ ಒಂದು ಪ್ರೊಸೀಜರ್ ಅನ್ನ ಫಾಲೋ ಅಪ್ ಮಾಡಿ ನೀವು K SET two thousand twenty five ಗೆ ಸಂಬಂಧಪಟ್ಟಂತೆ ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಸೊ ನಿಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್ ನ ಕನ್ಫರ್ಮ್ ಮಾಡ್ಕೊಳ್ಬೇಕು. ಸೊ ಅದೇ ರೀತಿ ಯಾರೆಲ್ಲ ಎಕ್ಸಾಮ್ಗೆ ಹೋಗ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ಹಾಲ್ ಟಿಕೆಟ್ ಅನ್ನ ಮರೆಯದೆ ಕ್ಯಾರಿ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty five apply ಮಾಡಿದಾರೆ, ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ನಿಮ್ಗಾಗಿ ನಾವು ಇಲ್ಲಿ ಒಂದು ಉಳಿದ ಫೋರ್ ಫೈವ್ ಡೇಸ್ ನಲ್ಲಿ ರಿವಿಷನ್ ಬ್ಯಾಚ್ ಅನ್ನ ಆರಂಭ ಮಾಡಿದೀವಿ. ಸೊ ಇದರಲ್ಲಿ ನಾವು ನಿಮಗೆ ನಲವತ್ತು ಮಾಕ್ ಟೆಸ್ಟ್ ಗಳ ಪಿ ಡಿ ಎಫ್ ಅನ್ನ ಕೊಡ್ತೀವಿ, five thousand plus M C Q ಗಳ ಒಂದು ಪಿ ಡಿ ಎಫ್ ಅನ್ನ ಕೊಡ್ತೀವಿ, ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳ ಪಿ ಡಿ ಎಫ್ ಅನ್ನ ಕೊಡ್ತೀವಿ, ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಗಳ ಪಿ ಡಿ ಎಫ್ ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ಎಲ್ಲ ಮಟೀರಿಯಲ್ ಪಿ ಡಿ ಎಫ್ ನಲ್ಲಿ ಅವೈಲೇಬಲ್ ಇರುತ್ತೆ. ಇಂಗ್ಲಿಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ಅವೈಲೇಬಲ್ ಅವೈಲೇಬಲ್ ಇರುತ್ತೆ. ಸೊ ನೀವು ಆದಷ್ಟು ಫಾಸ್ಟ್ ಆಗಿ ಎಲ್ಲ ಎಂ ಸಿ ಕ್ಯೂ ಗಳನ್ನ ಸಾಲ್ವ್ ಮಾಡ್ತಾ ಹೋದ್ರೆ, ಓದ್ತಾ ಹೋದ್ರೆ ತುಂಬಾ ಹೆಲ್ಪ್ಫುಲ್ ಪೇಪರ್ ಒನ್ಗೆ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಈ ಒಂದು ಬ್ಯಾಚ್ಗೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ಒಂದು ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಅಥವಾ ಕಾಲ್ ಅನ್ನ ಮಾಡಿ ಕೂಡ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿಯಾಗಿ ಈ ಒಂದು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿದ ನಂತರ ಇಲ್ಲಿ ಸ್ಟೋರ್ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ ನಲ್ಲಿ kset paper one ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ಕೂಡ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಹೀಗೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನ ಅವಶ್ಯಕತೆ ಇದೆ, ನೀವು ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಅನ್ನ ಕೂಡ ಜಾಯಿನ್ ಆಗ್ಬೋದು. ಅಥವಾ ಸದ್ಯಕ್ಕೆ ರಿವಿಷನ್ ಬ್ಯಾಚ್ ನಲ್ಲಿ ನೀವು ನಲವತ್ತು mock test, five thousand M C Q, P Y Q ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಸ್ ಇವುಗಳ ಪಿ ಡಿ ಎಫ್ ಅನ್ನ ಪಡೆದುಕೊಂಡು ನೀವು ರಿವಿಷನ್ ಅನ್ನ ಕೂಡ ಇಲ್ಲಿ ಮಾಡ್ಕೊಳ್ಬಹುದು. ಸೊ ಅದೇ ರೀತಿಯಾಗಿ ಪೇಪರ್ ಟೂ ಗಾಗಿ ಕೂಡ ಎಲ್ಲಾ ವಿಷಯಗಳ notes and M short notes ಮತ್ತೆ ಎಂ ಸಿ ಕ್ಯೂಗಳ ಸೆಟ್ ಅನ್ನ ಕೂಡ ನೀಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಹಾಗಾದ್ರೆ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿ ಈ ಒಂದು kset two thousand twenty five hall ticket ಅನ್ನ ಡೌನ್ಲೋಡ್ ಮಾಡ್ಬೇಕಂತ ನೋಡ್ತಾ ಇದೀವಿ. ಸೊ ಇದಕ್ಕಾಗಿ ನೀವು ಯಾವುದೇ ಒಂದು ವೆಬ್ ಬ್ರೌಸರ್ಗೆ ಹೋಗಿ ಕೆ ಎ ಹೋಮ್ ಅಂತ ಟೈಪ್ ಮಾಡಿದ್ರೆ ಸಾಕು. ಇಷ್ಟನ್ನ ಟೈಪ್ ಮಾಡಿ ಸರ್ಚ್ ಮಾಡಿ. ಸೊ ಇಲ್ಲಿ ಮೊದಲಿಗೆ ಬರುವ K A home C E T online Karnataka, so ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ಒಂದು ಕೆ ಎ ವೆಬ್ಸೈಟ್ ನಿಮ್ಗೆ ಇಲ್ಲಿ ಓಪನ್ ಆಗ್ತಾ ಇದೆ. ಸೊ ಇದಾದ ನಂತರ ಇಲ್ಲಿ ಪ್ರವೇಶ ಅಂತ ಇದೆ, ಈ ಪ್ರವೇಶದ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ K SET two thousand twenty five ಅಂತ ಇದೆ. ಸೊ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಂತರ ಇಲ್ಲಿ ಅಲ್ಲಿ ನೋಡಬಹುದು, ಇಲ್ಲಿ ಅಧಿಸೂಚನೆ ಅಂತ ಇದೆ, ಪಠ್ಯಕ್ರಮ ಅಂತ ಇದೆ, ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಅಂತ ಇದೆ, ಆನ್ಲೈನ್ ಅರ್ಜಿ ಸಲ್ಲಿಸುವ ದಿನಾಂಕವನ್ನು ವಿಸ್ತರಿಸುವ ಬಗ್ಗೆ ಇದೆ, ಅರ್ಜಿ ತಿದ್ದುಪಡಿಯ ಪ್ರಕಟಣೆ ಬಗ್ಗೆ ಇದೆ, ಸೊ ಅರ್ಜಿ ತಿದ್ದುಪಡಿ ಲಿಂಕ್ ಬಗ್ಗೆ ಇದೆ. ಸೊ ಇವಾಗ ಹೊಸದಾಗಿ K SET two thousand twenty five ಪರೀಕ್ಷಾ ಹಾಲ್ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಕೊಟ್ಟಿದ್ದಾರೆ, twenty four ten two thousand twenty five. So ಈ ಒಂದು ಲಿಂಕ್ ನ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ. Selection select an appropriate examination type ಅಂತ ಕೊಟ್ಟಿದ್ದಾರೆ. ಸೊ ಇದು ಇದು ಇದನ್ನ ನೆನಪಿಟ್ಕೊಳ್ಬೇಕು. ಇದನ್ನ ಕ್ಲಿಕ್ ಮಾಡಿ ನೀವು K SET two thousand twenty five ಅಂತ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ಒಂದೇ ಆಪ್ಷನ್ ಇದೆ.
Next visit K E A website, ಅಂದ್ರೆ ಇದೇ ಕೆ ಇ ಎ ವೆಬ್ಸೈಟ್ ಅನ್ನ ವಿಸಿಟ್ ಮಾಡಿದೀವಿ. ಸೊ ನಂತರ ಇಲ್ಲಿ ಬೆಲ್ ಟೈಮಿಂಗ್ಸ್ ಆಗಿರ್ಬೋದು, ಅದರ್ ಎಕ್ಸಾಮ್ ಡೀಟೇಲ್ಸ್ ಆಗಿರ್ಬೋದು, ಇದೆಲ್ಲವೂ ಕೂಡ ನಿಮಗೆ ವೆಬ್ಸೈಟ್ ನಲ್ಲಿ ಲಭ್ಯವಿದೆ. ಒಂದ್ಸರಿ ಕ್ಲಿಯರ್ ಆಗಿ ನೋಟಿಫಿಕೇಶನ್ ಅನ್ನ ಓದ್ಕೊಳ್ಳಿ. ಸೊ ಅದರ ಜೊತೆಗೆ candidate should follow the dress code. So ಇದನ್ನ ಡ್ರೆಸ್ ಕೋಡ್ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ಅನ್ನು ನೀಡಿದ್ದಾರೆ ನೋಟಿಫಿಕೇಶನ್ ಅಲ್ಲಿ, ಅದನ್ನು ಕೂಡ ನೀವು ಫಾಲೋ ಅಪ್ ಮಾಡ್ ಮಾಡ್ಬೇಕಾಗುತ್ತೆ. So enter the first four letter of the candidate has entered in the application accurately. So ಹಾಗಾದ್ರೆ ಸೊ ಇಲ್ಲಿ ನೀವು ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡ್ಕೊಂಡು ಈ ಎಕ್ಸಾಮಿನೇಷನ್ ಅಲ್ಲಿ ಕ್ಲಿಕ್ ಮಾಡಿ K SET two thousand twenty five ಅಂತ ಸೆಲೆಕ್ಟ್ ಮಾಡಿದ್ರೆ ಸಾಕು. ಅಪ್ಲಿಕೇಶನ್ ನಂಬರ್, ಸೊ ನಿಮ್ಮೊಂದು ಅಪ್ಲಿಕೇಶನ್ ನಂಬರ್ ನಲ್ಲಿ ಇರುತ್ತಲ್ಲ ನಿಮ್ಗೆ, ಅದನ್ನ ಸರಿಯಾಗಿ ಎಂಟ್ರಿ ಮಾಡಿ. ಅಭ್ಯರ್ಥಿ ಹೆಸರು ಅಪ್ಲಿಕೇಶನ್ ಅಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಇಲ್ಲಿ ನಿಮ್ಮ ಹೆಸರನ್ನು ಕೂಡ ಹಾಕಿ. ನಂತರ ಇಲ್ಲಿ ಕ್ಯಾಪ್ಚಾವನ್ನ ನಮೂದಿಸಿ. ಸೊ ಈ ಒಂದು ಕ್ಯಾಪ್ಚಾನ ಹಾಕಿದ್ರೆ ಸಾಕು. ಈ ಒಂದು ಕ್ಯಾಪ್ಚಾನ ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ಸಾಕು. ಸೊ ನೆಕ್ಸ್ಟ್ ಸ್ಲೈಡ್ ನಲ್ಲಿ ನಿಮಗೆ ಇಲ್ಲಿ ಏನಾಗುತ್ತೆ, ಈ ಒಂದು ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. ಸೊ ಈ ರೀತಿಯಾಗಿ K S E T two thousand twenty five ಸಂಬಂಧಪಟ್ಟಂತೆ ಹಾಲ್ ಟಿಕೆಟ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಎಲ್ರಿಗೂ ಗೊತ್ತಿರುತ್ತೆ, ಆದ್ರೂ ಕೂಡ ಯಾರೆಲ್ಲ ಯಾರೆಲ್ಲ ಹೊಸದಾಗಿ ಎಕ್ಸಾಮಿನೇಷನ್ ಅನ್ನ ಬರಿತಾ ಇದ್ದೀರಾ, ಸೊ ಗೊತ್ತಿರಲ್ಲ ಅಂತ ಒಂದು ವಿಡಿಯೋವನ್ನ ನಿಮಗೆ ಕೊಟ್ಟಿದ್ದೀವಿ. Yes, I wish all the best to all. Thank you.